ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ಮರ್ಕಟನ ಮನವಾಗಿಸಿದೆ ಆಲೋಚನೆ, ತರ್ಕ ಬಂದೆಟುಕದೆ ಅತಂತ್ರದಿ ಭಾವನೆ, ಕರ್ಕಶದ ಸದ್ದು ಗದ್ದಲದ ಸುದ್ದಿ ಯಾತನೆ. ಮರ್ಕಟನ ಮನವಾಗಿಸಿದೆ ಆಲೋಚನೆ, ತರ್ಕ ಬಂದೆಟುಕದೆ ಅತಂತ್ರದಿ ಭಾವನೆ, ಕರ್ಕಶದ ಸದ್ದು ಗದ್ದಲದ ಸುದ್ದಿ ಯಾತನೆ. ಆಸರೆಗೆ ಕೈ ಚಾಚಿದರೂ ಎಟುಕದ ಹುಲ್ಲು, ಬೇಸರಕ್ಕೆಳೆಸಿ ಹನಿ ಕಣ್ಣ ಹನಿಗೂಡಿಸಿ ನಿಂತಲ್ಲು, ಕೆಸರೆರಚುತ್ತ ನಡೆ ಆಗಿದೆ ಹೃದಯ ಕಲ್ಲು. ಆಸರೆಗೆ ಕೈಚಾಚಿದರೂ ಎಟುಕದ ಹುಲ್ಲು, ಬೇಸರಕ್ಕೆಳೆಸಿ ಕಣ್ಣ ಹನಿಗೂಡಿಸಿ ನಿಂತಲ್ಲು, ಕೆಸರೆರಚುತ್ತ ನಡೆ ಆಗಿದೆ ಹೃದಯ ಕಲ್ಲು, ಕೆಸರೆರಚುತ್ತ ನಡೆ ಆಗಿದೆ ಹೃದಯ ಕಲ್ಲು. ಮರ್ಕಟನ ಮನವಾಗಿಸಿದೆ ಆಲೋಚನೆ, ತರ್ಕ ಬಂದೆಟುಕದೆ ಅತಂತ್ರದಿ ಭಾವನೆ, ಕರ್ಕಶದ ಸದ್ದು ಗದ್ದಲದ ಸುದ್ದಿ ಯಾತನೆ. ಒಲವಿನಡ್ಡ ಕತ್ತರಿಗೆ ಸಿಕ್ಕು ಉಳಿದೀತೇನಾ, ಬಲಗುಂದಿಸಿ ತಲೆ ತಗ್ಗಿಸಿ ಯಾಚನೆ ದಿನ, ಚೆಲವೆಲ್ಲಿ ಕಲೆ ಕಮರಿ ಅಸಹಾಯಕತನ. ಒಲವಿನಡ್ಡ ಕತ್ತರಿಗೆ ಸಿಕ್ಕು ಉಳಿದೀತೇನ, ಬಲಗುಂದಿಸಿ ತಲೆ ತಗ್ಗಿಸಿ ಯಾತನೆ ದಿನ, ಚೆಲವೆಲ್ಲಿ ಕಲೆ ಕಮರಿ ಅಸಹಾಯಕತನ, ಕಲೆ ಕಮರಿ ಅಸಹಾಯಕತನ. ಮರ್ಕಟನ ಮನವಾಗಿಸಿದೆ ಆಲೋಚನೆ, ತರ್ಕ ಬಂದೆಟುಕದೆ ಅತಂತ್ರದಿ ಭಾವನೆ, ಕರ್ಕಶದ ಸದ್ದು ಗದ್ದಲದ ಸುದ್ದಿ ಯಾತನೆ. ಒಲವಿನಡ್ಡ ಕತ್ತರಿಗೆ ಸಿಕ್ಕು ಉಳಿದೀತೇನ, ಬಲಗುಂದಿಸಿ ತಲೆ ತಗ್ಗಿಸಿ ಯಾಚನೆ ದಿನ, ಛಲವೆಲ್ಲಿ ಕಲೆ ಕಮರಿ ಅಸಹಾಯಕತನ. ಮಾಣಿಕ್ಯದೊಲವೇ ಮಂಕಾಗೆ ಉಳಿವೇನ, ಕಾಣಿಕೆ ಕೊಟ್ಟಷ್ಟು ಪ್ರತಿಫಲಿತ ಹೌದೇನ, ಏಣಿಯ ನಿರಿಸಲುಂಟೇನ ಆಗಸಕು ಇನ್ನ. ಮಾಣಿಕ್ಯದೊಲವೇ ಮಂಕಾಗೆ ಉಳಿವೇನ, ಕಾಣಿಕೆ ಕೊಟ್ಟಷ್ಟು ಪ್ರತಿಫಲಿತ ಹೌದೇನ, ಏಣಿಯ ನಿರಿಸಲುಂಟೇನ ಆಗಸಕು ಇನ್ನ, ಏಣಿಯ ನಿರಿಸಲುಂಟೇನ ಆಗಸಕು ಇನ್ನ. ಮರ್ಕಟನ ಮನವಾಗಿಸಿದೆ ಆಲೋಚನೆ, ತರ್ಕ ಒಂದೆಟುಕದೆ ಅತಂತ್ರದಿ ಭಾವನೆ, ಕರ್ಕಶದ ಸದ್ದು ಗದ್ದಲದ ಸುದ್ದಿ ಯಾತನೆ. ಸೂಜಿ ಚಿನ್ನದ್ದೇ ಚುಚ್ಚಿದರೆ ನೋವಲ್ಲವೇ, ಗಾಜಿನ ಗೊಂಬೆ ಜಾರಿದರೆ ಚೂರಲ್ಲವೇ, ರಾಜಿಗೊಳ್ಳದರೆ ಪ್ರೇಮ ಉಳಿಯಲ್ಲವೇ. ಸೂಜಿ ಚಿನ್ನದ್ದೇ ಚುಚ್ಚಿದರೆ ನೋವಲ್ಲವೇ, ಗಾಜಿನ ಗೊಂಬೆ ಜಾರಿದರೆ ಚೂರಲ್ಲವೇ, ರಾಜಿಗೊಳ್ಳದರೆ ಪ್ರೇಮ ಉಳಿಯಲ್ಲವೇ. ಮರ್ಕಟನ ಮನವಾಗಿಸಿದೆ ಆಲೋಚನೆ, ತರ್ಕ ಬಂದೆಟುಕದೇ ಅತಂತ್ರದ ಭಾವನೆ, ಕರ್ಕಶದ ಸದ್ದು ಗದ್ದಲದ ಸುದ್ದಿ ಯಾತನೆ. ತಪವಾವುದು ಫಲಿಸಲುಂಟೇ ನಂಬಿಕೆ, ಹಪಹಪಿಸೆ ತವಕ ತಳ್ಳಂಕ ಅನುರಾಗಕ್ಕೆ, ನೆಪವೊಂದಗಲಿಸಿ ದೂರ ತಳ್ಳಿ ಬಯಕೆ. ತಪವಾವುದೋ ಫಲಿಸಲುಂಟೆ ನಂಬಿಕೆ, ಹಪಹಪಿಸೆ ತವಕ ತಳ್ಳಂಕ ಅನುರಾಗಕ್ಕೆ, ನೆಪವೊಂದಗಲಿಸಿ ದೂರ ತಳ್ಳಿ ಬಯಕೆ.
ಮರ್ಕಟನ ಮನವಾಗಿಸಿದೆ ಆಲೋಚನೆ, ತರ್ಕವೊಂದೆಟುಕದೆ ಅತಂತ್ರದಿ ಭಾವನೆ, ಕರ್ಕಶದ ಸದ್ದು ಗದ್ದಲದ ಸುದ್ದಿ ಯಾತನೆ. ಕರುಣೆಯರಿಯದ ಕಲ್ಲು ಕರಗದೆ ಬಿರುಕು, ತರುಲತೆಗಳರಳಿ ಗಮಿಸಿಯೂ ಒಡಕು, ವರುಣನವ ಕೃಪೆ ಶಾಪ ಹಸಿರ ಸಂಕುಲಕ್ಕೂ. ಕರುಣೆಯರಿಯದ ಕಲ್ಲು ಕರಗದೆ ಬಿರುಕು, ತರುಲತೆಗಳರಳಿ ಗಮಿಸಿಯೂ ಒಡಕು, ವರುಣನವ ಕೃಪೆ ಶಾಪ ಹಸಿರ ಸಂಕುಲಕ್ಕೂ, ಹಸಿರ ಸಂಕುಲಕ್ಕೂ. ಮರ್ಕಟನ ಮನವಾಗಿಸಿದೆ ಆಲೋಚನೆ, ತರ್ಕವೊಂದೆಟುಕದೆ ಅತಂತ್ರದಿ ಭಾವನೆ, ಕರ್ಕಶದ ಸದ್ದು ಗದ್ದಲದ ಸುದ್ದಿ ಯಾತನೆ.